ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಹರ್ ರಚನಾ ಕೆನ್ನೆಗೆ ಒಂದು ಬಾರಿಸಿದಾಗ ಇನ್ನೊಂದು ಅಂತ ವಜ್ರೇಶ್ವರಿ ಸನ್ನೆ ಮಾಡ್ತಾಳೆ. ಆಗ ಇನ್ನೊಂದು ಬಾರಿಸಿ, ನಿಮ್ಮ ಅಪ್ಪನ ಸಾವಿಗೆ ಕಾರಣನೂ ನಾನೇ, ಆ ಪತ್ರ ಬರೆದಿದ್ದು ನಾನೇ, ಈಗ ನಿನ್ನ ಕೆನ್ನೆಗೆ ಬಾರಿಸಿದ್ದು ನಾನೇ, ಇನ್ನೂ ಅನುಮಾನ ಸ್ಮಶಾನ ಅಂತ ಮಾತಾಡಿದರೆ ಅಂತ ಮನೋಹರ್ ಹೇಳುವಾಗ ವಜ್ರೇಶ್ವರಿ ಮೂರನೇದನ್ನು ತೋರಿಸ್ತಾಳೆ. ಮನೋಹರ್ ರಚನಾ ಕೆನ್ನೆಗೆ ಮೂರನೇ ಬಾರಿ ಹೊಡೆಯುವಾಗ ಜೀವ ತಡಿತಾನೆ. ಈಚೆ ಬಾಲ ಮತ್ತು ಟ್ವಿಂಕಲ್ ಕೂತಿರ್ತಾರೆ. ಬಾಲಮಾಮ, ಕೆಲವರಿಗೆ ಲಕ್ ಅನ್ನೋದು ಬೇಕಾದ ಜಾಗದಲ್ಲಿ ಇರಲ್ಲ, ಬೇಡದೇ ಇರೋ ಜಾಗದಲ್ಲಿ ಇರುತ್ತೆ. ಇವಾಗ ರಚನಾ ಮೇಡಮ್ ಅವರಿಗೆ ಸಿನಿಮಾ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದರೆ ಅವರು ಸೂಪರ್ ಸ್ಟಾರ್ ಫ್ಯಾಮಿಲಿ ಲೈಫ್ನ ಎಂಜಾಯ್ ಮಾಡಬೇಕು ಅನ್ಕೋತಾರೆ. ಆದರೆ ಫ್ಯಾಮಿಲಿನೇ ಸರಿ ಇರಲ್ಲ. ಆರತಿ ಅಮ್ಮ ನಿಧಿ ಬಿಟ್ಟರೆ ಆ ಮನೆಯವರಿಗೆಲ್ಲ ಆ ಮೇಡಮ್ ಒಂಥರ ಎ ಟಿ ಎಮ್ ಮಿಷನ್ ಇದ್ದಂಗೆ ಅಂತಾಳೆ ಟ್ವಿಂಕಲ್. ಏನು ಹೇಳ್ತಿದ್ದೀರಾ ಅಂತಾನೆ ಬಾಲ. ನಿಮ್ಮ ಹತ್ರ ಹೇಳೋಕೇನು, ನೀವು ಈಗ ಫ್ಯಾಮಿಲಿ ಮೆಂಬರೇ. Rachana madam first time camera face ಮಾಡಿರೋದು ಕೃಷ್ಣನ್ ವಯಸ್ಸಲ್ಲಿ. ಅವತ್ತಿನಿಂದ ಜೀವ ಅವರನ್ನು ಮದುವೆ ಆಗೋವರೆಗೂ ಒಂದೇ ಒಂದು ದಿನವೂ ರಚನಾ ರಜಾ ತಗೊಳ್ಳದೆ ನಾನ್ ಸ್ಟಾಪ್ ಕೆಲಸ ಮಾಡಿದ್ದಾರೆ. ಯಾವತ್ತೂ ಒಬ್ಬರಿಗೆ ಒಂದಿನನೂ ಬೇಜಾರು ಮಾಡಿದವರಲ್ಲ. ಅವ್ರ ಫ್ಯಾಮಿಲಿಯಿಂದ ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಹಿಡಿ ಪ್ರೀತಿ ಅಷ್ಟೇ. ಆದರೆ ಫ್ಯಾಮಿಲಿಯವರು ಅದನ್ನು ಕೊಟ್ಟಿಲ್ಲ. ಅವ್ರವ್ರ ಲೈಫಲ್ಲಿ ಫಸ್ಟ್ರೇಟ್ ಆಗಿಬಿಟ್ಟಿದ್ರು. ಆ ಟೈಮಲ್ಲೇ ಕೃಷ್ಣ ಅವ್ರ ಲೈಫಿಗೆ ಬಂದಳು. ಅವ್ರ ಲೈಫ್ಗೆ ಒಂದು ಎನರ್ಜಿ ತುಂಬಿದ್ದು. ಅದು ಮದುವೆ ತನಕ ಹೋಗಿ ಅವ್ರ ಲೈಫ್ ಸೆಟ್ಲ್ ಆಯಿತು ಅಂದ್ಕೊಳ್ಬೇಕಾದ್ರೆ ಮನೋಹರ್ ಸರ್ದು ಇಲ್ಲಿಗೆ ಬಂದು ನಿಂತಿದೆ ಅಂತಾಳೆ ಟ್ವಿಂಕಲ್. ನನಗೆ ಇದನ್ನೆಲ್ಲ ನಂಬೋಕೆ ಆಗ್ತಿಲ್ಲ ರೀ ಅಂತಾನೆ ಬಾಲ. ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈಗ ರೀಸೆಂಟಾಗಿ ರಚನಾ ಮೇಡಮ್ ಮತ್ತು ಮನೋಹರ್ ಸರ್ ಕ್ಲೋಸ್ ಆಗಿದ್ದರು, ಆದರೆ ಇವಾಗ ಆ ರಿಲೇಷನ್ಶಿಪ್ಪು ಬ್ರೇಕ್ ಆಗೋಯ್ತು ಅಂತಾಳೆ ಟ್ವಿಂಕಲ್. ಜೀವನ ಅನ್ನೋದೇ ವಿಚಿತ್ರವಾದುದು ರೀ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಲೆಕ್ಕದಲ್ಲಿ ನೋಡಿದರೆ ಜೀವನ್ ಲೈಫು ರಚನಾ ಅವ್ರ ಲೈಫ್ ಥರನೇ ಬಿಡಿ, ಆ ವಿಷಯ ಬೇಡ. ದೇವ್ರು ಯಾವುದೋ ಒಂದು ಒಳ್ಳೆ ಕಾರಣಕ್ಕೋಸ್ಕರ ಜೀವ ಮತ್ತು ರಚನಾ ಅವರನ್ನು ಒಂದು ಮಾಡಿದ್ದಾನೆ ಅನ್ನಿಸ್ತಿದೆ. ಆದರೆ ಅವರಿಬ್ಬರ ಮಧ್ಯೆ ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗು ಇದೆ. ನಾವೆಲ್ಲರೂ ಸಪೋರ್ಟ್ ಮಾಡಿ ಅವರನ್ನು ಸ್ಟ್ರಾಂಗ್ ಮಾಡಬೇಕು ಅಂತಾನೆ ಬಾಲ. ಖಂಡಿತ ಬಾಲಮಾಮ, ರಚನಾ ಮೇಡಮ್, ಜೀವ, ಕೃಷ್ಣ ಎಲ್ಲರೂ ಚೆನ್ನಾಗಿರಬೇಕು ಅಂತಾಳೆ ಟ್ವಿಂಕಲ್. ಈಚೆ ರಚನಾ ಶಾಕ್ನಿಂದ ಜೀವನೇ ನೋಡ್ತಾಳೆ, ಮತ್ತೆ ಚಿಕ್ಕಪ್ಪನ ನೋಡ್ತಾಳೆ. ಏನು ಮಾಡ್ತಿದ್ದೀರಾ ನೀವು? ಮಾತೆತ್ತಿದ್ರೆ ಮಗಳು ಮಗಳು ಅಂತ ಕನ್ವರ್ಸು ನೀವು ಇವತ್ತೇನು ವಿಚಿತ್ರವಾಗಿ ನಡ್ಕೋತಿದ್ದೀರಾ ಅಂತಾನೆ ಜೀವ. ಯಾಕಂದರೆ ಹುಚ್ಚು ಹಿಡ್ದಿದೆ ಇವರಿಗೆ, ಅದಕ್ಕೆ ತಲೆ ಕಾಲು ಕಾಣದೇ ಇರೋ ತರಹ ಆಡ್ತಿದ್ದಾರೆ ಅಂತಾಳೆ ಆರ್ತಿ. ವಯಸ್ಸಿನ ಹುಡುಗಿ ಮೇಲೆ ಕೈ ಮಾಡ್ತಿದ್ದೀಯಲ್ಲೋ, ಬುದ್ಧಿ ಇಲ್ವಾ ನಿನಗೆ? ಇಷ್ಟು ದಿನ ಎಲ್ಲರ ಮುಂದೆ ಒಳ್ಳೆಯವನ ಥರ ನಾಟಕ ಮಾಡ್ಕೊಂಡು ಓಡಾಡ್ತಿದ್ದೆ, ಇವತ್ತು ನೀನು ಅಸಲಿ ಮುಖ ಹೊರಗಡೆ ಬಂದಿದ ತಕ್ಷಣ ನಮ್ಮನ್ನೆಲ್ಲ ಫೇಸ್ ಮಾಡೋಕ್ಕಾಗ್ತಿಲ್ವಾ ನಿನಗೆ ಅಂತಾನೆ ತೇಜ. ಅದಕ್ಕೆ ಅಲ್ವಾ ಕೈ ಮಾಡ್ತಿರೋದು, ಮನುಷ್ಯನಿಗೆ ಬಾಯಿ ಕಡ್ದಾಗಲೇ ಕೈ ಮುಂದೆ ಬರೋದು ಅಂತಾಳೆ ಆರ್ತಿ. ಆಗ ಮನೋಹರ್ ತನ್ನ ಕೈಯನ್ನು ನೋಡ್ತಾ ರೂಮಲ್ಲಿ ವಜ್ರೇಶ್ವರಿ, ನಾವು ಏನೇ ಹೈ ಡ್ರಾಮಾ ಮಾಡಿದರೂ ರಚನಾ ಪೂರ್ತಿ ನಂಬೋ ಥರ ಕಾಣ್ತಿಲ್ಲ, ಎಲ್ಲೋ ಒಂದು ಕಾರ್ನರಲ್ಲಿ ನೀನು ಒಳ್ಳೆಯವನು, ನೀನಿಂಥ ಕೆಲಸ ಮಾಡೋನಲ್ಲ ಅಂತ ಅವಳಲ್ಲಿ ಭಾವನೆ ಇದೆ. ಸೇಮ್ ಬ್ಲಡ್ ಅಲ್ವಾ, ಅಪ್ಪನ ಜೊತೆ ಗೊತ್ತಿಲ್ಲದೇ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಹಾಗಾಗಿ ಅವಳು ನಿನ್ನ ಮಾತಾಡ್ಸೋಕೆ ಟ್ರೈ ಮಾಡ್ತಾಳೆ, ನಿನ್ನಿಂದ ಸತ್ಯನ ಹೊರಗೆ ತೆಗೆಯೋಕೆ ನೋಡ್ತಾಳೆ. ನೀನು ಅದಕ್ಕೆ ಅವಕಾಶ ಕೊಡಬಾರ್ದು. ಅವಳು ಏನೇ ಕೇಳಿದರೂ ಕೋಪದಿಂದನೇ ಉತ್ತರ ಕೊಡು. ತೀರಾ ತಲೆ ತಿನ್ನೋಕೆ ನೋಡಿದ್ಲ ರಪ್ ಅಂತ ಒಂದು ಕೆನ್ನೆಗೆ ಬೀಸು ಅಂದಿರ್ತಾಳೆ. ಅದನ್ನು ನೆನ್ಪು ಮಾಡ್ಕೋತಾರೆ ಮನೋಹರ್. ಆಗ ವಜ್ರೇಶ್ವರಿ ರೂಮಿಂದ ಹೊರಗಡೆ ಬಂದು, ಯಾಕಮ್ಮ ರಚನಾ ಅಳ್ತಿದ್ಯಾ, ಏನಾಯಿತು ಆರ್ತಿ ಏನಾಯಿತು ಅಂತಾಳೆ. ನ್ಯಾಯ ಕೇಳೋಕೆ ಬಂದರೆ ಕೆನ್ನೆಗೆ ಬಾರಿಸ್ತಿದ್ದಾರಕ್ಕ ಅಂತಾಳೆ ರಚನಾ. ಕೆನ್ನೆಗೆ ಹೊಡೆದ್ನ ನನ್ನ ಮಗಳ ಮೇಲೆ ಕೈ ಎತ್ತಿದ್ದೀನೋ ಅಂತಾಳೆ ವಜ್ರೇಶ್ವರಿ. ಅಕ್ಕ ನೀವು ಟೆನ್ಷನ್ ತಗೋಬೇಡಿ, ನಿಮಗೆ ಹಾರ್ಟ್ ವೀಕ್ ಇದೆ, ಅದಕ್ಕೆ ಡಾಕ್ಟ್ರು ರೆಸ್ಟ್ ಮಾಡೋಕೆ ಹೇಳಿದ್ದಾರೆ ಅಂತಾಳೆ ಆರ್ತಿ. ಇನ್ನೂ ಯಾಕೋ ಇಲ್ಲೋ ನಿಂತಿದ್ಯಾ, ಅಣ್ಣನ ಸಾಯಿಸಿದಲ್ಲದೆ ಅತ್ತಿಗೆಗೂ ಒಂದು ಗತಿ ಕಾಣಿಸ್ಬೇಕು ಅಂತ ಅಂತಿದ್ಯೇನೋ, ಹೋಗೋ ಹೊರಗೆ ಅಂತ ತೇಜ ಹೇಳಿದಾಗ ಮನೋಹರ್ ಅಲ್ಲಿಂದ ಹೋಗ್ತಾರೆ. ಈಚೆ ರಾತ್ರಿ ರಚನಾ ಮನೆಯಿಂದ ಹೊರಗಡೆ ಕೂತ್ಕೊಂಡು ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೊತ ಅಳ್ತಾ ಇರ್ತಾಳೆ. ಬಾಲಾಜೀವ ಇಬ್ಬರು ಅವಳನ್ನೇ ನೋಡ್ತಾ ನಿಂತಿರ್ತಾರೆ. ಅಪ್ಪನ ಸಾವಿಗೆ ನೀವೇ ಕಾರಣ ಅಂದರೆ ನನಗ್ಯಾಕೋ ನಂಬೋಕ್ಕಾಗ್ತಿಲ್ಲ ಚಿಕ್ಕಪ್ಪ. ಇಲ್ಲ ನಾನಲ್ಲ ಅಂತ ಒಂದು ಮಾತು ಅಂದಿದ್ರೆ ಆಗ್ಬಿಡ್ತಾ ಇತ್ತಲ್ಲ ಚಿಕ್ಕಪ್ಪ, ಅದನ್ನು ಬಿಟ್ಟು ಯಾಕೆ ಇಷ್ಟು ಕೆಟ್ಟದಾಗಿ ನಡ್ಕೊಂಡ್ರಿ? ನಾನು ಇಷ್ಟು ವರ್ಷ ನೋಡಿ ಚಿಕ್ಕಪ್ಪನೇ ಬೇರೆ, ಇವತ್ತು ನೋಡಿರೋ ಚಿಕ್ಕಪ್ಪನೇ ಬೇರೆ, ಯಾಕೆ ಕ್ಷಣದಲ್ಲಿ ಬದಲಾಗಿ ಹೋದ್ರಿ? ಆದರೂ ಹೀಗೆ ಮಾಡಬಾರ್ದಾಗಿತ್ತು ಚಿಕ್ಕಪ್ಪ ಅಂತ ಅಳ್ತಾಳೆ ರಚನಾ. ಪಾಪ ಕಣೋ, ಅವ್ರ ಮನಸ್ಸು ಒಡೆದು ಹೋಗಿದೆ, ಅದಕ್ಕೆ ಒಬ್ಬರೇ ಕೂತ್ಕೊಂಡು ಅಳ್ತಿದ್ದಾರೆ, ಹೋಗೋ ಸಮಾಧಾನ ಮಾಡಿ ಹೋಗೋ ಅಂತಾನೆ ಬಾಲ. ಸಮಾಧಾನ ನಾನಾ? ನನಗೆ ಅದೆಲ್ಲ ಬರಲ್ಲ ಕಣೋ ಅಂತಾನೆ ಜೀವ. ಲೋ ಮಾಧುರಿ ಮುಖ ಸ್ವಲ್ಪ ಸೊಟ್ಟಾಗಿ ಮಾಡ್ಕೊಂಡ್ರು ಊರ ಕತೆ ಎಲ್ಲ ಹೇಳಿ ಸಮಾಧಾನ ಮಾಡ್ತಿದ್ದೆ, ಎಲ್ಲೋಯ್ತು ಆ ಟ್ರಿಕ್ ಎಲ್ಲ, ನಾನಿದ್ದೀನಿ ರಚನಾ ಅಳಬೇಡಿ ಅಂತ ಹೇಳು ಅಂತಾನೆ ಬಾಲ. ಆ ಮಾತನ್ನು ನೀನೇ ಹೇಳು, ಅಣ್ಣ ಅಲ್ವಾ ನೀನು ಅಂತಾನೆ ಜೀವ. ಅಣ್ಣಂಗೂ ಗಂಡಂಗೂ ವ್ಯತ್ಯಾಸ ಇಲ್ವೇನೋ, ನೀನು ಹೋಗಿ ಸಮಾಧಾನ ಮಾಡು ಅಂತೆಲ್ಲ ಬೈತಾನೆ ಬಾಲ. ಮಾತು ಮಾತಿಗೂ ಗಂಡ ಗಂಡ ಅನ್ಬೇಡ ಅಂತಾನೆ ಜೀವ. ಗಂಡ ಅಲ್ಲದೆ ಮತ್ತಿನ್ನೇನೋ, ಎರಡೆರಡು ಸಲ ತಾಳಿ ಕಟ್ಟಿದ್ಯಾ, ಗಂಡ ಅಂದರೆ ಏನೋ ನಾಚಿಕೆ ಅಂತಾನೆ ಬಾಲ. ಅವ್ರು ಅಳು ನಿಲ್ಸೋಕೆ ಏನಾದರೂ ಮಾಡ್ತೀನಿ ಸುಮ್ಮನಿರು ಅಂತಾನೆ ಜೀವ. ಈಚೆ ತೇಜ ಮನೋಹರ್ ಹತ್ರ ಇದ್ದಕ್ಕಿದ್ದ ಹಾಗೆ ಏನಾಯಿತು ನಿನಗೆ, ರಚನಾ ಮೇಲೆ ಯಾಕೋ ಕೈ ಮಾಡಿದೆ, ನಿನ್ನ ಮಗಳು ಕಣೋ ಅವಳು, ಅಪ್ಪ ಅನ್ನೋದು ಕಣ್ಮುಂದೆನೇ ಇದ್ರೂ ಗೊತ್ತಾಗದೇ ಇರೋ ಬಡಪಾಯಿ ಕಣೋ, ಅವಳನ್ನು ಹೊಡೆಯೋ ನೀಚ ಬುದ್ಧಿ ಹೇಗೆ ಬಂತು ನಿನಗೆ, ಹೇಗೆ ಮನಸ್ಸಾಯಿತು ನಿನಗೆ ಅಂತಾನೆ. ನನ್ನ ಮಗಳ ಮೇಲೆ ಕೈ ಮಾಡೋ ಅಷ್ಟು ಕುಡುಕು ನಾನೇನೋ ನಾನು ಅಂತಾರೆ ಮನೋಹರ್. ಅಂದರೆ ವಜ್ರೇಶ್ವರಿ ಅತ್ತಿಗೆ, ಹೋ ಇದಕ್ಕೆ ಕ ಕಣೋ ನಿನಗೆ ಈ ಸ್ಥಿತಿ ಬರಬಾರ್ದು ಅಂತಲೇ ಕಣೋ ವಜ್ರೇಶ್ವರಿ ಅತ್ತಿಗೆ ತಂಟೆಗೆ ಹೋಗಬೇಡ ಅಂದಿದ್ದು ನಾನು. ಅವ್ರು ಹೇಳ್ದಂಗೆಲ್ಲ ಕೇಳಿಕೊಂಡು ಅವ್ರ ಜೊತೆಲೇ ಇದ್ರೂ ನನ್ನ ಮಗಳನ್ನ ಕೂಡಾಕಿ ಮೆಣಸಿನ್ಕಾಯಿ ಹೊಗೆ ಹಾಕಿದವ್ರು ಅವರು, ಇನ್ನೂ ನಿನ್ನ ಸುಮ್ಮನೆ ಬಿಡ್ತಾರೇನೋ, ಸ್ವಲ್ಪನಾದರೂ ಬುದ್ಧಿ ಬೇಡವಾ ನಿನಗೆ? ಇಷ್ಟು ದಿನ ಚಿಕ್ಕಪ್ಪ ಅಂತನಾದರೂ ಮಾತಾಡ್ಸೋಳು, ಇನ್ನು ತಿರುಗಿ ನೋಡ್ತಾಳ ನಿನ್ನ ಕಡೆ, ಯಾಕೋ ಹೀಗೆ ಮಾಡ್ಕೊಂಡೆ ಅಂತಾನೆ ತೇಜ. ಈಚೆ ರಚನಾ ಅಳ್ತಾ ಇರುವಾಗ ನಿಹಾರಿಕಾ ಬಂದು ಅವತ್ತು ತನ್ನನ್ನು ಮನೆಯಿಂದ ಹೊರಗೆ ಹಡೆ ಹಾಕಿದ್ದನ್ನು ನೆನಪು ಮಾಡಿಕೊಂಡು ನನಗೆ ಮಾಡಿದ ಅವಮಾನಕ್ಕೆ ಅಳಬೇಕು, ಇನ್ನೂ ಜೋರಾಗಿ ಅಳಬೇಕು, ಅಳಿಸ್ತೀನಿ ಅಂತ ಅವಳ ಹತ್ರ ಬಂದು ರಚನಾ ಅಂತಾಳೆ. ನಿಹಾರಿಕಾ ಅಂತಾಳೆ ರಚನಾ. ರಚನಾ, ನಿನ್ನ ದುಃಖನ ನನ್ನಿಂದ ಮುಚ್ಚಿಡ್ಬೇಡ್ವೆ, ನಿನ್ನ ಸಂಕಟ ನೋಡಿ ಒಳಗೊಳಗೆ ಅಳ್ತಿದ್ದೀನಿ ನಾನು. ಚಿಕ್ಕಪ್ಪ ಚಿಕ್ಕಂದಿನಿಂದಲೂ ಅವ್ರ ಫೀಲಿಂಗ್ಸ್ನ ಯಾರ ಮುಂದೆನೂ ಹೇಳ್ಕೊಳ್ಳೋರು ಅಲ್ಲ ಅಂದ್ಕೊಂಡಿದ್ದೆ, ಆದರೆ ಅವರು ಸೈಲೆನ್ಸ್ ಹಿಂದೆ ಇಂಥ ವೈಲೆನ್ಸ್ ಇದೆ ಅಂತ ಗೊತ್ತಾಗಿದ್ದು ಇವತ್ತೇ. ಅದು ಹೇಗೆ ಅವ್ರ ಸ್ವಂತ ಅಣ್ಣಂಗೆ ಮೋಸ ಮಾಡೋದಕ್ಕೆ ಮನಸ್ಸು ಬಂತು? ನಮ್ಮ ಸಂಬಂಧಿಕರೆಲ್ಲ ಹೇಳ್ತಾರೆ ನಿಮ್ಮ ಅಪ್ಪ ದೊಡ್ಡ ಮನುಷ್ಯರಂತೆ, ಸಹಾಯ ಅಂತ ಯಾರು ಬೇಡಿ ಬಂದರೂ ವಾಪಸ್ ಕಳಿಸದೇ ಇರೋ ಬಂಗಾರದಂಥ ಮನುಷ್ಯ ಅಂತೆ. ಅಂಥವ್ರನ್ನ ಸ್ವಂತ ತಮ್ಮನೇ ಹೀಗೆ ಮಾಡಿದರು. ಲೆಟರ್ನ ಕೇಳಿ ಮೈಯೆಲ್ಲ ಉರಿದೋಯ್ತು ನನಗೆ. ಈಗ ಯಾರು ವಂಚಕರು ಯಾರು ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ನಮ್ಮ ಜೊತೆ ಇದ್ದು ನಮ್ಮ ಬೆನ್ನಿಗೆ ಚೂರಿ ಹಾಕಿಬಿಡ್ತಾರೆ. ರಚನಾ ಅವರಿಂದ ದೂರ ಇರು ಅಂತೆಲ್ಲ ಹೇ ನಿಹಾರಿಕಾ ಹೇಳ್ತಾಳೆ. ಇವಳನ್ನು ಸಪೋರ್ಟ್ ಮಾಡೋರನ್ನ ಇವಳಿಂದ ದೂರ ಕಳಿಸ್ಬೇಕು. ಆಯಿತು, ನೆಕ್ಸ್ಟ್ ಯಾರು ಅಂತ ಯೋಚನೆ ಮಾಡ್ತಾಳೆ ನಿಹಾರಿಕಾ. ಈಚೆ ನಿಧಿ ಆರತಿ ಹತ್ರ, ಅಮ್ಮ ಮನೋಹರ್ ದೊಡ್ಡಪ್ಪ ತುಂಬ ಸಾಫ್ಟು, ಆದರೆ ಒಂದೊಂದು ಸಲ ವಿಯರ್ಡಾಗಿ ನಡ್ಕೋತಾರಲ್ಲ ಅಂತಾಳೆ. ನಾನು ಮದುವೆ ಆಗಿ ಬಂದಾಗಿಂದ ನೋಡ್ತಿದ್ದೀನಿ, ಭಾವ ಒಬ್ಬರ ಮೇಲೂ ಧ್ವನಿ ಏರಿಸಿ ಮಾತಾಡಿದವರಲ್ಲ. ಅಂಥವ್ರು ಗಣೇಶ್ ಭಾವನ ಸಾವಿಗೆ ಕಾರಣ ಆಗ್ತಾರಂದರೆ ನಂಬೋಕೆ ಆಗ್ತಿಲ್ಲ ಅನ್ನುವಾಗ ಜೀವ ಬರ್ತಾನೆ. ಜೀವ ಒಳಗೆ ಬನ್ನಿ ಅಂತಾಳೆ ನಿಧಿ. ಆಗ ಆರತಿ ಏನಂತೆ ಅಂತಾಳೆ. ರಚನಾ ಅವರು ಅಳ್ತಾ ಕೂತಿದ್ದಾರೆ, ನೀವು ಹೋಗಿ ಮಾತಾಡಿಸಿ ಸ್ವಲ್ಪ ಸಮಾಧಾನ ಮಾಡಿ ಅಮ್ಮ ಅಂತಾನೆ ಜೀವ. ಎಲ್ಲಿದ್ದಾಳವಳು ಅಂತ ಆರತಿ ಮುಂದೆ ಬಂದು ನಿಂತ್ಕೋತಾಳೆ. ಇಲ್ಲೇ ಹೊರಗಿದ್ದಾಳೆ ಅಂತಾನೆ ಜೀವ. ಗಂಡ ಗಂಡ ಅಂತ ನೀನಿದೆಯಲ್ಲ, ಇನ್ನು ನಾನ್ಯಾಕೆ ಹೋಗಿ ಸಮಾಧಾನ ಮಾಡಬೇಕು? ನಮಗೆ ಯಾರೂ ಬೇಡ ಅಂತ ಓಡ್ ಹೋಗಿ ಮದುವೆ ಆದವರಲ್ವ ನೀವು? ಇವಾಗ ಕಷ್ಟ ಬಂದ ತಕ್ಷಣ ನಾನು ನೆನಪಾಗ್ಬಿಟ್ನಾ ಅಂತಾಳೆ ಆರತಿ. ಅಮ್ಮ ಅಂತಾಳೆ ನಿಧಿ. ಸುಮ್ಮನಿರಬೇಕು ನೀನು. ಏನಪ್ಪ ಹೊಸ ಸ್ಕೀಮ್ ಹಾಕ್ಕೊಂಡು ಬಂದಂಗಿದೆ ಅಂತಾಳೆ ಆರತಿ. ಸ್ಕೀಮಾ ಅಂತಾನೆ ಜೀವ. ರಚನಾ ಹೆಸರನ್ನು ಹೇಳಿ ನನಗೆ ಹತ್ತಿರ ಆಗೋದಕ್ಕೆ ನೋಡ್ತಿದ್ಯಾ ಅಂತಾರೆ ಆರತಿ. ನಿನ್ನ ನಂಬಿ ಒಂದ್ಸಲ ಕೆಟ್ಟಿದ್ದು ಸಾಕು, ಮತ್ತೆ ಆಟಗಳೆಲ್ಲ ಬೇಡ ಅಂತಾರೆ. ರಚನಾ ಅವರಿಗೆ ನೀವಂದರೆ ತುಂಬ ಇಷ್ಟ, ನೀವು ಚಿಕ್ಕಮ್ಮನಿಗಿಂತ ಹೆಚ್ಚಾಗಿ ತಾಯಿ ಥರ ಅಂತಿದ್ರು. ಅದಕ್ಕೆ ನೀವು ಮಾತಾಡಿಸಿದ್ರೆ ಅವರಿಗೆ ಧೈರ್ಯ ಬರ್ಬೋದು, ಮನಸ್ಸಿಗಾಗಿರೋ ನೋವಿಂದ ಆಚೆ ಬರ್ಬೋದು ಅಂತ ಹೇಳಿದೆ ಅಷ್ಟೇ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಜೀವ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಮನೋಹರ್ ಹತ್ರ, ನಿನ್ನ ಮಗಳಿಗೆ ಇಷ್ಟೊಳ್ಳೆ ಆ್ಯಕ್ಟಿಂಗ್ ಟ್ಯಾಲೆಂಟ್ ಎಲ್ಲಿಂದ ಬಂತು ಅಂತ ಇವಾಗ ಗೊತ್ತಾಯಿತು. ಅದರಲ್ಲೂ ಅವಳು ಕೆನ್ನೆಗೆ ಕೊಟ್ಟಿಯಲ್ಲ ಏಟು, ಅದು ನೆಕ್ಸ್ಟ್ ಲೆವೆಲ್. ಎನಿವೇ, ನಿನಗೆ ಕೊಟ್ಟಿದ್ದ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ಯಾ, ಗುಡ್ ಜಾಬ್. ಈಗ ನಿನ್ನ ಮುಂದಿನ ಟಾಸ್ಕ್ನ ನಾನು ಹೇಳ್ತೀನಿ. ರಚನಾ ನಿನ್ನನ್ನು ನೋಡಿದರೆ ಅಸಹ್ಯ ಪಟ್ಕೋಬೇಕು, ಆ ರೇಂಜ್ಗೆ ನೀನು ಅವಳ ಹತ್ರ ನಡ್ಕೋಬೇಕು ಅಂತಾಳೆ. ಬೇಡ ಅದಕ್ಕೆ ಪ್ಲೀಸ್, ಅವಳು ನನ್ನ ಮಗಳು, ನಾನು ಬೇಕಿದ್ರೆ ಯಾರಿಗೆ ಗೊತ್ತಾಗದೇ ಇರೋ ಹಾಗೆ ಊರು ಬಿಟ್ಟು ಹೋಗ್ತೀನಿ ಅಂತಾರೆ ಮನೋಹರ್. ಊರು ಬಿಟ್ಟು ಓಡ್ ಹೋದರೆ ನನಗೆ ಎಂಟರ್ಟೈನ್ಮೆಂಟ್ ಕೊಡೋರು ಯಾರು? ನೀನು ಪ್ರತಿದಿನ ಪ್ರತಿ ಕ್ಷಣ ನನ್ನ ಕಣ್ಮುಂದೆ ನರಳಬೇಕು. ರಿಲೀಫ್ ಅನ್ನೋದು ನಿನಗೆ ಸಾವಲ್ಲಿ ಮಾತ್ರನೇ. ಅಲ್ಲಿಯವರೆಗೆ ನಾನು ಹೇಳಿದ್ದನ್ನು ಮಾತ್ರ ಮಾಡಬೇಕು ನೀನು. ರಚನಾ ನಿನ್ನ ನೋಡಿದರೆ ಕೆರಳಿ ಬೆಂಕಿ ಆಗಬೇಕು, ಆ ಮಟ್ಟಕ್ಕೆ ನಿನ್ನ ಪರ್ಫಾರ್ಮೆನ್ಸ್ ಇರು ಆಗಿರಬೇಕು. ಅದನ್ನು ಬಿಟ್ಟು ಜೀವ ಜೊತೆ ಸೇರಿಕೊಂಡು ನಿನ್ನನ್ನು ಮಟ್ಟ ಹಾಕ್ತೀನಿ ಅಂತ ಅಂದ್ಕೊಂಡ್ರೆ ಅದರ ಪರಿಣಾಮ ರಚನಾ ಅನುಭವಿಸ್ತಾಳೆ. ಅವಳು ನಿಜವಾದ ತಂದೆ ಕೊಲೆಗಡುಕ ಅಷ್ಟೇ ಅಲ್ಲ, ಅವಳನ್ನು ಕನ್ ಕಸದ ತರಹ ಎಸ್ದು ಹೋಗಿರೋ ಮನುಷ್ಯ ಅಂತ ಗೊತ್ತಾದರೆ ರಚನಾ ಮನಸ್ಸು ನುಚ್ಚು ನೂರಾಗುತ್ತೆ ಅಂತಾಳೆ ವಜ್ರೇಶ್ವರಿ. ಮುಂಚೆ ಹೇಗಿದೆಯೋ ಹಾಗೆ ಇದ್ಬಿಡು ನೀನು, ಒಳ್ಳೆಯದು, ರಚನಾಗೂ ಒಳ್ಳೆಯದು ಅಂತಾನೆ ತೇಜ. ಹೀಗೆಲ್ಲ ನಡೆಯುತ್ತೆ ಅಂತಲೇ ನಾನು ಮುನ್ನೆಚ್ಚರಿಕೆಯಿಂದ ರಚನಾನ ಜೀವ ಜೊತೆ ಸೇರಿಸಿದ್ದು. ನಾನು ಜೊತೆಯಲ್ಲಿ ಇಲ್ಲದೆ ಇದ್ದರೆ ಏನಂತೆ, ಅವನು ರಚನಾನ ಕಾಪಾಡ್ತಾನೆ ಅಂತ ಯೋಚನೆ ಮಾಡ್ತಾರೆ ಮನೋಹರ್. ಏನು ಯೋಚನೆ ಮಾಡ್ತಿದ್ಯಾ, ಔಟ್ ಅಂತಾಳೆ ವಜ್ರೇಶ್ವರಿ. ಮನೋಹರ್ ಅಲ್ಲಿಂದ ಹೋಗ್ತಾರೆ. ತೇಜ, ನಿಮ್ಮ ಅಣ್ಣನ ನೋಡಿ ಅಯ್ಯೋ ಪಾಪ ಅನಿಸ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಇಲ್ಲಾತಿಗೆ ಅವ್ನು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡ್ತಿದ್ದೀರಾ ಅಷ್ಟೇ, ನ್ಯಾಯ ನಿಮ್ಮ ಕಡೆನೇ ಇದೆ ಅಂತಾನೆ ತೇಜ. ಈಚೆ ಆರತಿ ರಚನಾ ಹತ್ರ ಬರ್ತಾಳೆ. ಚಿಕ್ಕಮ್ಮ ಅಂತ ರಚನಾ ಜೋರಾಗಿ ಅಳ್ತಾ ಆರತಿನ ತಬ್ಕೋತಾಳೆ. ಅಳಬೇಡ ಕಂದ, ನಿನ್ನ ಕಣ್ಣಲ್ಲಿ ನೀರು ನೋಡಿದರೆ ನನಗೆ ಸಂಕಟ ಆಗುತ್ತೆ. ಸ್ವಲ್ಪ ಸ್ವತಂತ್ರ ಅನ್ನೋದು ಬಿಟ್ಟರೆ ನಮ್ಮ ಜೀವನ ಚೆನ್ನಾಗೇ ಇತ್ತಲ್ಲ ಕಂದ, ಇದಕ್ಕಿದ್ದ ಹಾಗೆ ಎಲ್ಲ ಬದಲಾಗೋಯ್ತು. ದೊಡ್ಡವ್ರು ಹೇಳ್ತಾ ಇರ್ತಾರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ, ಆದರೆ ಈಗಾಗಿರೋದು ನಮ್ಮೆಲ್ಲರ ನೆಮ್ಮದಿನೇ ಕಿತ್ಕೊಂಡ್ಬಿಡ್ತು ಅಂತಾಳೆ ಆರತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.